ನಿಮ್ಮಲ್ಲಿ ತುಂಬಾ ಜನ ಶಂಕುಕರ್ಣ ಪಾತ್ರಧಾರಿಯ ನಿಜವಾದ ಹೆಸರನ್ನ ಸಾಕಷ್ಟು ಹುಡುಕಾಡಿರ್ತೀರಾ, ಬಟ್ ಎಲ್ಲೂ ಕೂಡ ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿರೋದಿಲ್ಲ. ಬಟ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಇವರ ಹೆಸರು ಹಾರುಷ್ ನವೀನ್ ಅನ್ನೋದಾಗಿದೆ. ಇದೇ ರೀತಿಯಾಗಿ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂತಹ ಸೀರಿಯಲ್ನಲ್ಲಿ ನಟಿಸಿರುವಂತಹ ನಟ ನಟಿಯರ ಬಗ್ಗೆ ಈಗಾಗಲೇ ಒಂದು ವಿಡಿಯೋನ ಮಾಡಿದ್ದೆ, ಅವರ ರಿಯಲ್ ನೇಮ್ ಅನ್ನ ತಿಳಿಸ್ಕೊಟ್ಟಿದ್ದೆ. ಆ ಒಂದು ವಿಡಿಯೋಗೆ ಒಳ್ಳೆಯ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ದೀರಾ. ಸೊ ಹೀಗಾಗಿನೇ ಪಾರ್ಟ್ 2 ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸೀರಿಯಲ್ನಲ್ಲಿ ಉಳಿದಿರುವಂತಹ ಪಾತ್ರಧಾರಿಗಳ ನಿಜವಾದ ಹೆಸರು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ಅಲ್ಲೇನೆ ಶಂಕುಕರ್ಣನ ಬಗ್ಗೆ ತಿಳಿಸ್ಕೊಟ್ಟಾಯ್ತು. ಉಳಿದಿರುವಂತಹ ಪಾತ್ರಗಳನ್ನ ಒಂದೊಂದೇ ನೋಡ್ತಾ ಹೋಗೋಣ ಬನ್ನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಬಾಕ್ಸ್ ಅಲ್ಲಿ ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ನಿಮ್ಗೆ ನಂಬಿಕೆ ಇದ್ರೆ. ಮೊದಲನೇದಾಗಿ ಶ್ರೀ ವಿಜಯೀಂದ್ರ ತೀರ್ಥರು. ಸೊ ಇವರ ನಿಜವಾದ ಹೆಸರು ಅಂತ ಹೇಳಿದ್ರೆ, ಈ ಒಂದು ಪಾತ್ರವನ್ನ ನಿರ್ವಹಿಸಿರುವಂತಹ ನಟನ ನಿಜವಾದ ಹೆಸರು ಸಂಜಯ್ ಅನ್ನೋದಾಗಿದೆ. ಸಾಕಷ್ಟು ಸಿನಿಮಾಗಳಲ್ಲಿ ಹಾಗೆಯೇ ಸೀರಿಯಲ್ಗಳಲ್ಲೂ ಕೂಡ ನೀವು ಇವರನ್ನ ನೋಡೇ ಇರ್ತೀರಾ. ಇವರ ಪೂರ್ತಿ ಹೆಸರು ಸಂಜಯ್ ಶಾಂತಾರಾಮನ್ ಅನ್ನೋದಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ರಾಯರ ಅಜ್ಜಿಯ ಪಾತ್ರ. ಈ ಒಂದು ಪಾತ್ರದ ಹೆಸರು ಲಕ್ಷ್ಮೀ ದೇವಿ ಅನ್ನೋದಾಗಿದೆ. ದೇವತೆ ಆಗಿರುವಂತಹ ಲಕ್ಷ್ಮಿ ಏನಿದ್ದಾರೆ ಆ ಒಂದು ಪಾತ್ರ ಅಲ್ಲ ಇದು, ರಾಯರ ಅಜ್ಜಿಯ ಪಾತ್ರ. ತುಂಬಾ ಜನ ಇಲ್ಲೇನೆ ಕನ್ಫ್ಯೂಸ್ ಮಾಡ್ಕೊಂಡಿದ್ರು. ದೇವತೆ ಆಗಿರುವಂತಹ ಲಕ್ಷ್ಮಿಯ ಪಾತ್ರವನ್ನ ಸ್ನೇಹ ಹೆಗಡೆ ಅವರು ನಿರ್ವಹಿಸಿದ್ದಾರೆ ಅಂತ ಹೇಳಿ ತುಂಬಾ ಜನ ಹೇಳ್ತಾ ಇದ್ರು. ಬಟ್ ಆಕ್ಚುಲ್ ಆಗಿ ಲಕ್ಷ್ಮೀ ದೇವಿಯ ಪಾತ್ರ ಅಂದ್ರೆ ರಾಯರ ಅಜ್ಜಿಯ ಪಾತ್ರವನ್ನ ನಿರ್ವಹಿಸಿರೋದು ಸ್ನೇಹ ಹೆಗಡೆ ಅವರು. ಮುಂದಿನ ಪಾತ್ರವನ್ನ ನೋಡೋದಾದ್ರೆ ಬಾಲ ತಿಮ್ಮಣ್ಣ ಭಟ್ಟರ ಪಾತ್ರ. ಈ ಪಾತ್ರವನ್ನ ರಾಮಾಚಾರಿ ಸೀರಿಯಲ್ ಸೇರಿದಂತೆ ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸಿರುವಂತಹ ಬಾಲ ನಟರಾಗಿರುವಂತಹ ಆರ್ಯ ವಿನೋದ್ ಅವರು ನಟಿಸಿದ್ದಾರೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಇನ್ನು ಮುಂದೆ ಬರುವಂತಹ ಪಾತ್ರ, ಅಟ್ ಪ್ರೆಸೆಂಟ್ ಅಲ್ಲಿ ಬಾಲ ತಿಮ್ಮಣ್ಣ ಭಟ್ಟರಿದ್ದಾರೆ. ಮುಂದೆ ತಿಮ್ಮಣ್ಣ ಭಟ್ಟರು ದೊಡ್ಡವರಾದ ಮೇಲೆ ಆ ಒಂದು ಪಾತ್ರ ಏನಿರುತ್ತೆ ಆ ಪಾತ್ರವನ್ನ ನಿರ್ವಹಿಸುವಂತಹ ನಟ ಸಾಕಷ್ಟು ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡಿರುವಂತಹ ಯದುಶ್ರೇಷ್ಠ ಅವರು. ಇವರ ಪೂರ್ತಿ ಹೆಸರು ಯದುಶ್ರೇಷ್ಠ ಶ್ರೀನಿಧಿ ಅನ್ನೋದಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಬಾಲರಾಯರ ಪಾತ್ರ. ಸೊ ಈ ಒಂದು ಪಾತ್ರ ಏನಿದೆ ಈ ಪಾತ್ರವನ್ನ ಅನುರಾಗ್ ಅವರು ನಿರ್ವಹಿಸಿದ್ದಾರೆ. ಇವರು ಡ್ರಾಮಾ ಜೂನಿಯರ್ನಲ್ಲೂ ಕೂಡ ಕಾಣಿಸಿಕೊಂಡಿದ್ರು. ಹಾಗೆಯೇ ಭೂಮಿಗೆ ಬಂದ ಭಗವಂತ ಅನ್ನುವಂತಹ ಸೀರಿಯಲ್ನಲ್ಲೂ ಕೂಡ ನವೀನ್ ಕೃಷ್ಣ ಅವರ ಜೊತೆ ನಟನೆನ ಮಾಡಿದ್ರು. ಇವಾಗ ಅವರು ಈ ಒಂದು ಸೀರಿಯಲ್ನಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಇವರು ಇವಾಗ ಬಾಲರಾಯರ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಅದು ಸೀತಾಬಾಯಿಯ ಪಾತ್ರ. ಈ ಒಂದು ಪಾತ್ರ ಏನಿದೆ ಕನಕಾಚಲ ಭಟ್ಟರ ಸಾಕು ಮಗಳ ಪಾತ್ರ ಇದಾಗಿದ್ದು, ಈ ಪಾತ್ರವನ್ನ ನಿರ್ವಹಿಸ್ತಾ ಇರೋದು ಭವಾನಿ ಪುರೋಹಿತ್ ಅವರು. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ರಮಣ. ಸೊ ರಮಣ ಅನ್ನುವಂತಹ ಪಾತ್ರ ಏನಿದೆ ಅದು ಕನಕಾಚಲ ಭಟ್ಟರ ಸಾಕು ಮಗಳ ಗಂಡನ ಪಾತ್ರ, ಅಂದ್ರೆ ಕನಕಾಚಲ ಭಟ್ಟರ ಅಳಿಯನ ಪಾತ್ರ ಇದಾಗಿರುವಂಥದ್ದು. ಈ ಪಾತ್ರವನ್ನ ನಿರ್ವಹಿಸ್ತಾ ಇರೋದು ನಟ ಕಿರಣ್ ಅವರು. ಇವರ ಪೂರ್ತಿ ಹೆಸರು ಕಿರಣ್ ನಟನ ಅನ್ನೋದಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ನರಸಿಂಹ ಸ್ವಾಮಿಯ ಪಾತ್ರ, ಈ ಒಂದು ಪಾತ್ರ ಕೂಡ ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿತ್ತು. ಈ ಪಾತ್ರವನ್ನ ನಿರ್ವಹಿಸಿದ್ದು ನಟ ಗಜ ಅವರು. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಶುಕ್ರಾಚಾರ್ಯರ ಪಾತ್ರ. ನಟನೆಯಂತೂ ಸೂಪರ್ ಆಗಿದೆ ಅಂತಾನೆ ಹೇಳಬಹುದು. ನನಗಂತೂ ಸಾಕಷ್ಟು ಇಷ್ಟ ಆಯಿತು ಈ ಒಂದು ಪಾತ್ರದ ನಟನೆ. ಈ ಪಾತ್ರವನ್ನ ನಿರ್ವಹಿಸಿರೋದು ನಟ ಹರೀಶ್ ಭಟ್ ಅವರು. ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸಿರುವಂತಹ ಅನುಭವ ಇವರಿಗಿದೆ. ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿರುವಂತಹ ಇವರು ಶುಕ್ರಾಚಾರ್ಯರ ಪಾತ್ರವನ್ನ ತುಂಬಾನೇ ಸೂಪರ್ ಆಗಿ ನಟಿಸಿದ್ದಾರೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆಯನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬಹುದು. ಇನ್ನು ವಿಶ್ವಕರ್ಮ ಈ ಒಂದು ಪಾತ್ರಧಾರಿಯ ಹೆಸರು. ಸೊ ಈ ಒಂದು ಪಾತ್ರವನ್ನ ನಿರ್ವಹಿಸಿರುವಂತಹ ನಟನ ನಿಜವಾದ ಹೆಸರು ದೀಕ್ಷಿತ್ ಅನ್ನೋದಾಗಿದೆ. ಹಾಗೇನೆ ಮಾಯೆ ಅನ್ನುವಂತಹ ಒಂದು ಪಾತ್ರ ಕೂಡ ಬಂದಿತ್ತು ಈ ಸೀರಿಯಲ್ನಲ್ಲಿ. ಈ ಒಂದು ಪಾತ್ರವನ್ನ ನಿರ್ವಹಿಸಿರೋದು ಅಮೃತ ಯಾದವ್ ಅವರು. ಇನ್ನು ಜಾಪಾಲ ಮುನಿಗಳ ಪಾತ್ರ, ಈ ಒಂದು ಪಾತ್ರವನ್ನ ನಿರ್ವಹಿಸಿರೋದು ನಟ ವಿಜಯ್ ಅವರು. ಇವರನ್ನ ಕೂಡ ನೀವು ಸಾಕಷ್ಟು ಸೀರಿಯಲ್ಗಳಲ್ಲಿ ಮೊದಲು ನೋಡಿರಬಹುದು. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಕಾಣಿಸ್ಕೊಳ್ತಾ ಇದ್ರು, ಬಟ್ ಇವಾಗ ಮತ್ತೆ ಈ ಸೀರಿಯಲ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ರಾಮಚಂದ್ರ, ಸೊ ಈ ಒಂದು ಪಾತ್ರದಲ್ಲಿ ಕಾಣಿಸಿಕೊಂಡಿರೋದು ಯಶವಂತ್ ಶರ್ಮಾ ಅವರು. ಇವರ ಬಗ್ಗೆ ಒಂದು ಡೀಟೇಲ್ ಆದ ವಿಡಿಯೋ ಕೂಡ ಅತಿ ಶೀಘ್ರದಲ್ಲೇ ಬರ್ತಾ ಇದೆ. ಯಶವಂತ್ ಶರ್ಮಾ ಅವರ ಬಗ್ಗೆ ಎಲ್ಲ ಮಾಹಿತಿಗಳನ್ನ ಸ್ವತಃ ಅವರೇನೆ ನೀಡಿದ್ದು, ಆ ಒಂದು ವಿಡಿಯೋ ಅತಿ ಶೀಘ್ರದಲ್ಲೇ ಅಪ್ಲೋಡ್ ಆಗುತ್ತೆ. ಅದಕ್ಕೋಸ್ಕರ ವೇಟ್ ಮಾಡಿ. ಹಾಗೆಯೇ ಈ ಸೀರಿಯಲ್ನಲ್ಲಿ ಮತ್ತೆ ಉಳಿದಿರುವಂತಹ ಯಾವುದಾದ್ರೂ ಒಂದು ಪಾತ್ರದ ಬಗ್ಗೆ ನಿಮ್ಗೆ ತಿಳ್ಕೊಳ್ಬೇಕು ಅಂತ ಅನಿಸಿದ್ರೆ ಆ ಒಂದು ಪಾತ್ರದ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅವರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಅಥವಾ ಜಾಸ್ತಿ ಇನ್ಫಾರ್ಮೇಶನ್ ಇದ್ರೆ ಒಂದು ಡೆಡಿಕೇಟೆಡ್ ಆಗಿರುವಂತಹ ವಿಡಿಯೋನೇ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಆದಷ್ಟು ಬೇಗ ಮತ್ತೆ ಸಿಗೋಣ.